ನಮಸ್ಕಾರ ವೀಕ್ಷಕರೇ, Akshaya Adugeಗೆ ಸ್ವಾಗತ. ನಾನಿವತ್ತು ಮಾಡುತ್ತಿರುವುದು ಮೀನು ತವಾ ಫ್ರೈ. ನಾನು ಸಿಗಿ ಸೀಡಿ ಮೀನು ತಗೊಂಡಿದ್ದೇನೆ. ಇದನ್ನು ತವಾ ಫ್ರೈ ಮಾಡಿದ್ದೇನೆ ಹೋಟೆಲ್ ರೀತಿ. ತುಂಬ ಟೇಸ್ಟಾಗಿರ್ತದೆ. ನಿಮಗೆ ಯಾವ ಮೀನು ಬೇಕಾದರೂ ಈ ಥರ ಫ್ರೈ ಮಾಡಿಕೊಳ್ಬೋದು, ತುಂಬ ಟೇಸ್ಟಾಗಿರ್ತದೆ. ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಇಷ್ಟರವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದವರು, ಹೊಸದಾಗಿ ನಮ್ಮ ಚಾನಲ್ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಈಗ ನಾನು ಮೀನು ತಗೊಂಡಿದ್ದೇನೆ, ಸೀಡಿ ಮೀನು. ನೋಡಿ, ದೊಡ್ಡ ಮೀನಿದು. ಇದನ್ನು ಫ್ರೈ ಮಾಡಿ ತೋರಿಸುವ ಅಂತೇಳಿ. ಇದನ್ನೀಗ ಕ್ಲೀನ್ ಮಾಡಿ ಕಟ್ ಮಾಡಿಕೊಳ್ಳಿ. ಈಗ ಮೀನು ತಗೊಂಡಿದ್ದೇನೆ ನೋಡಿ, ಒಳ್ಳೆ ಕ್ಲೀನ್ ಮಾಡಿ ಗೀಟು ಮಾಡಿ ಇಟ್ಟಿದ್ದೇನೆ. ಈಗ ಇದಕ್ಕೆ ಮಸಾಲೆ ಹಚ್ಚಿಕೊಳ್ಬೇಕು. ಈಗ ಮಸಾಲೆ ಹಚ್ಚಲಿಕ್ಕೆ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಕರಿಮೆಣಸು ಹಾಕಿಕೊಳ್ತಿದ್ದೇನೆ. ಮೆಣಸು ಹಾಕಿದ ಮೇಲೆ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಜೀರಿಗೆ. ಮತ್ತು ಇದನ್ನು ಒಳ್ಳೆ ಹುಡಿ ಮಾಡಿಕೊಳ್ಳಿ, ನೈಸಾಗುವಾಗೆ ಗುದ್ದಿ ಹುಡಿ ಮಾಡಿಕೊಳ್ಬೇಕು. ನೋಡಿ, ಹುಡಿ ಮಾಡಿಟ್ಟಿದ್ದೇನೆ. ಈಗ ಈಗ ಮಸಾಲೆ ಹಚ್ಚಿಕೊಳ್ಳಿಕ್ಕೆ ಅದಕ್ಕೆ ಹಾಕಿಕೊಳ್ತೀನಿ. ಈಗ ಮಸಾಲೆ ಹಚ್ಚಿಕೊಳ್ಳಿಕ್ಕೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು, ಅರ್ಧ ಸ್ಪೂನು ಅರಶಿನ ಹುಡಿ, ಮೆಣಸಿನ ಹುಡಿ ನಿಮಗೆ ಖಾರಕ್ಕೆ ತಕ್ಕ ಹಾಕಿಕೊಳ್ಳಿ, ಖಾರಕ್ಕೆ ತಕ್ಕ. ಸಣ್ಣ ಸ್ಪೂನ್ ಆದ ಕಾರಣ ಒಂದು ಮೂರು ಸ್ಪೂನು ಹಾಕಿಕೊಂಡಿದ್ದೇನೆ. ರುಚಿಗೆ ತಕ್ಕ ಉಪ್ಪು ಹಾಕಿಕೊಳ್ಳಿ. ಕಾಲು ಟೀ ಸ್ಪೂನ್ ಆಗುವಷ್ಟು ಕೊತ್ತಂಬರಿ ಹುಡಿ, ಒಂದು ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮತ್ತು ಲಿಂಬೆ ರಸ. ನೀವು ಮೀನಿಗೆ ತಕ್ಕ ಹುಳಿ ಹಾಕಿಕೊಳ್ಳಿ. ಮತ್ತು ಬೀಜ ಬೀಳಬಾರ್ದು, ತೆಗೆದುಕೊಳ್ಳಿ ಬೀಜವನ್ನು. ಇದು ಒಂದು ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲವರ್. ಇದು ಹಾಕೋದ್ರಿಂದ ಮಸಾಲೆ ಎಲ್ಲ ಒಳ್ಳೆ ಹಿಡಿಯುತ್ತದೆ. ಒಂದು ಸೀಕ್ರೆಟ್ ಟಿಪ್ಸ್ ಅಂತ ಹೇಳ್ಬೋದು. ಇದು ಹಾಕೋದ್ರಿಂದ ತುಂಬ ಟೇಸ್ಟ್ ಆಗೋದು. ತೆಂಗಿನೆಣ್ಣೆ ತೆಂಗಿನೆಣ್ಣೆ ಹಾಕಿಕೊಳ್ಳಿ. ತೆಂಗಿನೆಣ್ಣೆ ಹಾಕಿದರೆ ತುಂಬ ಟೇಸ್ಟ್ ಆಗಿದೆ. ಒಂದು ಎರಡು ಸ್ಪೂನ್ ಆಗುವಷ್ಟು ತೆಂಗಿನೆಣ್ಣೆ ಹಾಕಿಕೊಳ್ತಿದ್ದೇನೆ. ತೆಂಗಿನೆಣ್ಣೆ ಹಾಕಿದ ಮೇಲೆ ಅದರಲ್ಲೇ ಮಿಕ್ಸ್ ಮಾಡಿಕೊಳ್ತಿದ್ದೇನೆ. ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ಈಗ ನಾನು ಇನ್ನೂ ಸ್ವಲ್ಪ ತೆಂಗಿನೆಣ್ಣೆ ಹಾಕಿಕೊಳ್ತಿದ್ದೇನೆ. ಈ ನೀರೇನು ಮಿಕ್ಸ್ ಮಾಡಲಿಕ್ಕೆ ಹೋಗೋದಿಲ್ಲ, ಇದರಲ್ಲೇ ಒಳ್ಳೆ ಮಿಕ್ಸ್ ಮಾಡಿಕೊಳ್ಬೇಕು. ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ಹೀಗೆ ಮಾಡಿದರೆ ತುಂಬ ಟೇಸ್ಟಾಗಿರ್ತದೆ.
ಮಿಕ್ಸ್ ಮಾಡಿದ ಮೇಲೆ ಇದನ್ನು ರುಚಿಯೆಲ್ಲ ನೋಡಿಕೊಳ್ಳಿ, ಉಪ್ಪು ಖಾರ ಹುಳಿ ಎಲ್ಲ ಸಾಕಂತ ನೋಡಿಕೊಳ್ಳಿ. ನಾನು ರುಚಿ ನೋಡಿ ಸ್ವಲ್ಪ ಹುಳಿ ಹಾಕಿಕೊಳ್ತಿದ್ದೇನೆ, ಲಿಂಬೆ ರಸ ಹಾಕಿಕೊಳ್ತಿದ್ದೇನೆ ಮತ್ತು ಸ್ವಲ್ಪ ಉಪ್ಪು ಹಾಕಿದ್ದೇನೆ. ರುಚಿ ನೋಡಿ ಲಿಂಬೆ ರಸ ಉಪ್ಪು ಹಾಕಿದ ಮೇಲೆ ನಾನು ಒಳ್ಳೆ ಮಿಕ್ಸ್ ಮಾಡಿಕೊಳ್ಳುತ್ತಿದ್ದೇನೆ. ಮತ್ತು ಈಗ ಮಸಾಲೆ ರೆಡಿಯಾಗಿದೆ. ಇನ್ನು ಮೀನಿಗೆ ಹಚ್ಚಿಕೊಳ್ಬೇಕು. ಈಗ ಮೀನು ತಗೊಂಡಿದ್ದೇನೆ. ಮೀನಿಗೆ ಗೀಟಿನೊಳಗೆ ನೋಡಿ, ಗೀಟಿನೊಳಗೆಲ್ಲ ಹೋಗುವಾಗೆ ಮಸಾಲೆ ಒಳ್ಳೆ ಹಚ್ಚಿಕೊಳ್ಬೇಕು. ಒಳಗೆಲ್ಲ ಹಚ್ಚಿಕೊಳ್ಳಿ ಎರಡು ಸೈಡು. ಈ ಮಸಾಲೆ ಯಾವ ಮೀನಿಗೂ ಆಗ್ತದೆ, ತುಂಬ ಟೇಸ್ಟಾಗಿರ್ತದೆ. ಹಾಗೆ ಈಗ ಸಣ್ಣ ಸಣ್ಣದಿನ್ನು ಎರಡು ಮೀನು ಉಂಟು, ಅದಕ್ಕೂ ಮಸಾಲೆ ಎಲ್ಲ ಒಳಗೆ ಹಚ್ಚಿಕೊಳ್ತಿದ್ದೇನೆ. ಇದು ದೊಡ್ಡ ಮೀನಾದರೆ ತುಂಬ ಟೇಸ್ಟಾಗಿರ್ತದೆ. ಒಳಗೆ ಹೋಗುವಾಗೆ ಒಳ್ಳೆ ಮಿಕ್ಸ್ ಮಾ ಮಸಾಲೆ ಹಚ್ಚಿಕೊಳ್ಳಿ. ಈಗ ನೋಡಿ, ಒಳ್ಳೆ ಮಸಾಲೆ ಹಚ್ಚಿಟ್ಟಿದ್ದೇನೆ, ಎರಡು ಸೈಡು ಒಳ್ಳೆ ಮಸಾಲೆ ಹಚ್ಚಿದ್ದೇನೆ ನೋಡಿ. ಈಗ ಇದನ್ನು ಒಂದು ಅರ್ಧ ಗಂಟೆ ಮುಚ್ಚಿಡಿ. ಹಾಗೆ ಮುಚ್ಚಿಡೋದ್ರಿಂದ ತುಂಬ ಟೇಸ್ಟಾಗಿರ್ತದೆ, ಮಸಾಲೆ ಎಲ್ಲ ಒಳ್ಳೆ ಹಿಡಿತದೆ. ಈಗ ನೋಡಿ, ಮಸಾಲೆ ಎಲ್ಲ ಹಿಡಿತಿದೆ, ಒಂದು ಅರ್ಧ ಗಂಟೆ ಆಗಿದೆ. ಇದನ್ನೀಗ ಫ್ರೈ ಮಾಡಿ ತೋರಿಸ್ಕೊಡ್ತಿದ್ದೇನೆ. ಈಗ ಫ್ರೈ ಮಾಡಲಿಕ್ಕೆ ತವ ಇಟ್ಟಿದ್ದೇನೆ, ನಾನ್ ಸ್ಟಿಕ್ ನಾನ್ ಸ್ಟಿಕ್ ತವ ತವ ಇಟ್ಟಿದ್ದೇನೆ. ಈಗ ಎಣ್ಣೆ ಹಾಕಿಕೊಳ್ಳಿ. ಒಳ್ಳೆ ಬಿಸಿ ಆಗಬೇಕು, ಒಳ್ಳೆ ಬಿಸಿ ಆಗಲಿ. ಈಗ ಒಳ್ಳೆ ಬಿಸಿ ಆಗಲಿ, ಎಣ್ಣೆ ಎಲ್ಲ ಒಳ್ಳೆ ಬಿಸಿಯಾಗಿದೆ. ಬಿಸಿ ಆದ ಮೇಲೆ ಬಿಸಿ ಆದ ಮೇಲೆ ಮೀನಿಟ್ಟುಕೊಳ್ಳಿ. ನೋಡಿ, ಇದರ ಮೇಲೆ ಬೇಕು ಅಂತ ಹೇಳಿದರೆ ಮಾತ್ರ ಸ್ವಲ್ಪ ಮಸಾಲೆ ಹಚ್ಚಿಕೊಳ್ಳಿ. ಮತ್ತು ಇನ್ನೊಂದು ಮೀನನ್ನು ಇಟ್ಟುಕೊಳ್ತಿದ್ದೇನೆ. ಮತ್ತು ಮಸಾಲೆ ಹಚ್ಚಿಕೊಳ್ತಿದ್ದೇನೆ. ಮತ್ತು ಇದನ್ನು ಮೀಡಿಯಂ ಉರಿಯಲ್ಲಿ ಬೇಯಲಿ, ಒಳಗೆಲ್ಲ ಬೇಯಬೇಕು, ಹಾಗೆ ಮೀಡಿಯಂ ಉರಿಯಲ್ಲಿ ಬೇಯಲಿ. ಈಗ ಮೀಡಿಯಂ ಉರಿಯಲ್ಲಿ ಬೆಂದಿದೆ. ಈಗ ತಿರುಗಿಸಿ ಹಾಕಿಕೊಳ್ತಿದ್ದೇನೆ. ಇನ್ನೊಂದು ಸೈಡು ಬೇಯಬೇಕು, ಹಾಗೆ ಎರಡು ಸೈಡು ಬೇಯಬೇಕು. ಈಗ ಎಲ್ಲವನ್ನು ಹೀಗೆ ತಿರುಗಿಸಿ ಹಾಕಿಕೊಳ್ಳಿ.
ತಿರುಗಿಸಿ ಹಾಕಿದ ಮೇಲೆ ಇದಕ್ಕೆ ಎಣ್ಣೆ ಬೇಕಾದರೆ ಹಾಕಿಕೊಳ್ಳಿ. ಈಗ ನಾನು ಸ್ವಲ್ಪ ಎಣ್ಣೆ ಹಾಕಿಕೊಂಡಿದ್ದೇನೆ. ತಿರುಗಿಸಿ ಹಾಕಿದ ಮೇಲೆ ಮೀಡಿಯಂ ಉರಿಯಲ್ಲಿ ಬೇಯಲಿ. ಈಗ ಸ್ವಲ್ಪ ಕರಿಬೇವು ಹಾಕಿಕೊಳ್ತಿದ್ದೇನೆ. ಹಾಕಿದ್ರಿಂದ ಹಾಕೋದ್ರಿಂದ ಒಳ್ಳೆ ಪರಿಮಳ ಇರ್ತದೆ. ಹಾಗೆ
ಈಗ ನೋಡಿ, ಎರಡು ಸೈಡು ಒಳ್ಳೆ ಬೆಂದಿದೆ. ಮತ್ತು ಒಂದು ಸಲ ತಿರುಗಿಸಿ ಹಾಕಿದ್ದೇನೆ, ಎರಡು ಸಲ. ಒಳ್ಳೆ ಬೆಂದಿದೆ, ಎರಡು ಸೈಡು ಒಳ್ಳೆ ಬೆಂದಿದೆ ಮೀಡಿಯಂ ಉರಿಯಲ್ಲಿ. ಈಗ ಗ್ಯಾಸ್ ಆಫ್ ಮಾಡಿಕೊಳ್ತಿದ್ದೇನೆ.
ಈಗ ಮೀನು ತವಾ ಫ್ರೈ ರೆಡಿಯಾಗಿದೆ. ನೋಡಿ ವೀಕ್ಷಕರೇ, ಎಷ್ಟು ಚೆನ್ನಾಗಿ ಆಗಿದೆ ಮೀನು ತವಾ ಫ್ರೈ. ಸೀಡಿ ಮೀನು ತುಂಬ ಟೇಸ್ಟಾಗಿರುತ್ತದೆ. ಸಿಂಪಲ್ಲಾಗಿ ಮಾಡಿಕೊಳ್ಬೋದು ಹೋಟೆಲ್ ರೀತಿ. ಇದನ್ನು ನಿಮ್ಮ ಮನೆಯಲ್ಲಿ ಮಾಡಿ ನೋಡಿ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ. ಇಷ್ಟರವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದವರು, ಹೊಸದಾಗಿ ನಮ್ಮ ಚಾನಲ್ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.